ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Hanvika ಪ್ರಪಂಚ. ಇವತ್ತು ನಾನು ನಿಮಗೆಲ್ಲ ಒಂದು ಮನೆಮದ್ದು ತಿಳಿಸ್ಕೊಡ್ತೀನಿ. ಅದೇನಪ್ಪ ಅಂತ ಅಂದರೆ ಗ್ಯಾಸ್ಟ್ರಿಕ್ಗೆ ಹೊಟ್ಟೆ ನೋವು ಬರುತ್ತಲ್ವಾ, ಸೊ ಅದಕ್ಕೋಸ್ಕರ ಒಂದು ಮನೆಮದ್ದು ತಿಳಿಸ್ಕೊಡ್ತೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಇಡಿ. ಸೊ ಒಂದು ಗ್ಲಾಸ್ ನೀರಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಸಾಕು. ಹಾಸ್ಪಿಟಲ್ಗೆಲ್ಲ ಹೋಗೋಕ್ಕಾಗಲ್ಲ ಆ ಟೈಮಲ್ಲಿ, ಕರ್ಕೊಂಡು ಹೋಗ್ಲಿಕ್ಕೂ ಯಾರೂ ಇರಲ್ಲ. ಸೊ ಟ್ಯಾಬ್ಲೆಟು ಅಥವಾ ಏನು ಗ್ಯಾಸು ಫಾಸ್ಟ್ ಇಂಥದ್ದೆಲ್ಲ ತಂದ್ಕೊಡೋಕ್ಕೂ ಕೂಡ ಯಾರೂ ಇರಲ್ಲ. ಆವಾಗ ನೀವೇ ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ಗ್ಯಾಸ್ಟಿಕ್ ಹೊಟ್ಟೆ ನೋವು ಅನ್ನೋದು ಏನಿರುತ್ತಲ್ಲ ಅದು 5 ಮಿನಿಟ್ಸಲ್ಲಿ ಮಾಯ ಆಗೋಗುತ್ತೆ. ಸೊ ನಾನಂತೂ ಟ್ರೈ ಮಾಡಿದ್ದೀನಿ ತುಂಬ ಸರಿ, ನೀವೊಂದು ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು ನೀರು ಕಾದಿರೋದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಪುಡಿ ಉಪ್ಪಿರುತ್ತಲ್ಲ, ಅದನ್ನು ಸ್ವಲ್ಪ ಉಪ್ಪು ಪುಡಿ ಹಾಕಿ, ಉಪ್ಪಿನ ಪುಡಿನ. ಸೊ ಅದಾದಮೇಲೆ ನೆಕ್ಸ್ಟು ಆ ನೀರು ಫುಲ್ಲು ಕಾಯಲಿ, ಚೆನ್ನಾಗಿ ಕಾದಷ್ಟು ಒಳ್ಳೆಯದು. ಸೊ ಅದಾದಮೇಲೆ ಸ್ವಲ್ಪ ಸೋಡಾ ಪುಡಿ ಇದ್ದರೆ, ಎಲ್ಲರ ಮನೇಲೂ ಸೋಡಾ ಪುಡಿ ಇದ್ದೇ ಇರುತ್ತೆ. ಸ್ವಲ್ಪ ಅಡುಗೆ ಸೋಡಾನ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಪುಡಿ ಹಾಕಿ. ಸೊ ಅಲ್ಲಿಗೆ ಅದು ಕಂಪ್ಲೀಟ್ಲಿ ರೆಡಿ ಆಗುತ್ತೆ. ಅದನ್ನು ಸಾಕು, ಮಳ್ತಾ ಇರುತ್ತೆ ಅಂತ ನೋಡಿದ ತಕ್ಷಣ ಆಫ್ ಮಾಡಿಬಿಡಿ ಸಾಕು. ಆಫ್ ಮಾಡಿಬಿಟ್ಟು ನೆಕ್ಸ್ಟ್ ಅದನ್ನು ಮಿಕ್ಸ್ ಮಾಡಿ, ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಗ್ಲಾಸ್ಗೆ ಹಾಕ್ಕೊಳ್ಳಿ. ಬಿಸಿ ಇದೆ, ಸ್ವಲ್ಪ ಆರಿದ್ಮೇಲೆ ಕುಡೀರಿ. ಸೊ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay friends, bye bye.